ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿಗೆ ಆಗ್ಲೇ ದಿನಗಣನೆ ಶುರುವಾಗಿದೆ. ಜಗದ ಪ್ರತಿ ಆಗುಹೋಗಿಗೂ ಪ್ರತ್ಯಕ್ಷ ಸಾಕ್ಷಿಯಾಗಿರುವ ಸೂರ್ಯ ತನ್ನ ಪಥವನ್ನ ಬದಲಿಸುವ ಈ ಪರ್ವಕಾಲ ಈ ಬಾರಿ ಜನವರಿ 15, 2019 ಮಂಗಳವಾರದಂದು ನಡೆಯಲಿದೆ. ಧನುರ್ರಾಶಿಯಿಂದ ಮಕರ ರಾಶಿಗೆ ಸೂರ್ಯ ತನ್ನ ಪಥವನ್ನ ಬದಲಿಸ್ತಾ ಇದ್ದಂತೆ ಉತ್ತರಾಯಣಕ್ಕೆ ಅಡಿಯಿಡುವ ದಿನವೇ ಮಕರ ಸಂಕ್ರಾಂತಿ. ಇದರ ಬಳಿಕ ಚಳಿಗಾಲವು ಕಳೆದು ನಿಧಾನವಾಗಿ ವಸಂತ ಕಾಲ ಅಂದ್ರೆ ಬೇಸಿಗೆ ಕಾಲ ಆಗಮಿಸುವಂತಹ ಸಮಯ. ಖಗೋಳ ವಿಜ್ಞಾನದ ಪ್ರಕಾರ ಸೂರ್ಯನ ಚಲನೆಯನ್ನ ಆಧರಿಸಿ ಅಂದ್ರೆ ಭೂಮಿ ಸೂರ್ಯನಿಗೆ ಒಂದು ಸುತ್ತು ಬರುವ ಸಮಯವನ್ನ ಪರಿಗಣಿಸಿ ಒಂದು ವರ್ಷದ ಲೆಕ್ಕ ಹಾಕ್ಲಾಗತ್ತೆ. ಪ್ರತಿ ತಿಂಗಳು ಕೂಡ ದಿಗಂತದಲ್ಲಿ ಕಾಣುವಂತಹ ನಕ್ಷತ್ರಗಳನ್ನ ಆಧರಿಸಿ ರಾಶಿಗಳನ್ನಾಗಿ ಅದೇ ಪ್ರಕಾರ 12 ತಿಂಗಳುಗಳಾಗಿ ವಿಂಗಡಿಸಲಾಗತ್ತೆ. ಆ ದಿನದಂದು ಸೂರ್ಯನು ಮಕರ ರಾಶಿಗೆ ಚಲಿಸ್ತಾನೆ. ಅಂದ್ರೆ ಇದುವರೆಗೆ ಸೂರ್ಯ ಹುಟ್ಟುವ ದಿಕ್ಕು ದಿನೇ ದಿನೇ ದಕ್ಷಿಣದತ್ತ ಚಲಿಸ್ತಾ ಇದ್ದು ಈ ದಿನ ಸರಿಯಾಗಿ ಪೂರ್ವ ದಿಕ್ಕಿಗೆ ಇರುತ್ತೆ. ಮರುದಿನದಿಂದ ಮತ್ತೆ ಉತ್ತರದತ್ತ ಹಿಂದಿರ್ತಾನೆ. ವಿಂಟರ್ ಸೊಲಾಸ್ಟೈಸ್ ಅಂತ ಏನ್ ಹೇಳ್ತಾರೆ ಅದನ್ನ ಈ ದಿನ ವಾಸ್ತವವಾಗಿ ಡಿಸೆಂಬರ್ 22ನೇ ತಾರೀಕು ಆಗತ್ತೆ. ಆದ್ರೆ ಸುಗ್ಗಿಯನ್ನ ಆಚರಿಸಲು ಅಂತ ಸಾಂಪ್ರದಾಯಿಕವಾಗಿ ಜನವರಿ 14ನೇ ತಾರೀಕು ಅಥವಾ 15ನೇ ತಾರೀಕು ಆಚರಿಸ್ತಾರೆ. ವರ್ಷದಲ್ಲಿ 2 ದಿನಗಳ ಅವಧಿ ಕರಾರುವಾಕ್ಕಾಗಿ ಸಮಯವಾಗಿರತ್ತೆ. ಇದನ್ನ ಈಕ್ವಿನಾಕ್ಸ್ ಅಥವಾ ವಿಷ್ಣುವತ್ರಾಂಕ್ತಿ ಅಂತ ಕೂಡ ಕರೀತಾರೆ. ಈ ದಿನಗಳ ಬಳಿಕ ದಿನ ಮತ್ತೆ ರಾತ್ರಿಯ ಅವಧಿಗಳು ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೆ. ಇಂದಿನ ದಿನ ಚಳಿಗಾಲ ಮುಗ್ದು ಬಿಸಿಲ ದಿನಗಳು ಮುಂದೆ ಬರಲಿವೆ ಅನ್ನೋದರ ಒಂದು ಸೂಚನೆ ಕೂಡ ಆಗಿರತ್ತೆ. ಇಂದಿನಿಂದ ಮುಂದಿನ ವಿಷುವತ್ರಾಂತಿ ದಿನದವರೆಗೆ ಅಂದ್ರೆ ಜೂನ್ 21ರವರೆಗೆ ಹಗಲು ದೀರ್ಘ ಹಾಗೆ ರಾತ್ರಿ ಚಿಕ್ಕದಾಗಿರತ್ತೆ. ಮಕರ ಸಂಕ್ರಾಂತಿ ದಿನ ವಿಶೇಷವಾಗಿ ಸೂರ್ಯನಿಗೆ ಪೂಜೆ ಮಾಡ್ತಾರೆ. ಈ ವೇಳೆ ಗದ್ದೆಯಲ್ಲಿ ಬೆಳೆದಿರುವಂತಹ ಬೆಳೆಗಳು ಏನಿರತ್ತೆ ಅದಕ್ಕೆ ಮೊದಲು ಸೂರ್ಯನಿಗೆ ಅರ್ಪಿಸಿ ಪೂಜೆ ಮಾಡ್ತಾರೆ. ಉತ್ತರಾಯಣದಲ್ಲಿ ಸಾವು ಸಂಭವಿಸಿದ್ರೆ ಮೋಕ್ಷ ಲಭಿಸತ್ತೆ, ಸ್ವರ್ಗ ಪ್ರಾಪ್ತಿಯಾಗತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಸಂಸ್ಕೃತಿಯಲ್ಲಿದೆ. ಸಂಕ್ರಾಂತಿ ಹಬ್ಬದ ವಿಶೇಷ ಅಂದ್ರೆ ಎಳ್ಳು ಬೆಲ್ಲ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾರೆ. ಇನ್ನೊಂದು ವೈಜ್ಞಾನಿಕವಾಗಿ ನಾವು ನೋಡೋಕ್ ಹೋದ್ರೆ ಎಳ್ಳು, ಬೆಲ್ಲ, ಕಬ್ಬು ಹಾಗೆ ಕೊಬ್ಬರಿ ಇವೆಲ್ಲವೂ ಕೂಡ ಉಷ್ಣಾಂಶದ ಪದಾರ್ಥಗಳು. ಚಳಿಗಾಲದಲ್ಲಿ ಮೈ ಒಡೆಯತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಈ ರೀತಿಯ ಉಷ್ಣಾಂಶ ಪದಾರ್ಥಗಳನ್ನ ತಿನ್ನೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ದೇಹ ಉಷ್ಣಾಂಶದಿಂದ ಕೂಡಿರುತ್ತೆ ಅಂತ ಒಂದು ವೈಜ್ಞಾನಿಕವಾಗಿ ಕೂಡ ಮಾಡಿರ್ತಾರೆ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಭೀಷ್ಮಾಚಾರ್ಯರು ಶರಶೆಯ ಮೇಲೆ ಮಲಗಿ ಕಾಯ್ತಿದ್ದು ಕೂಡ ಈ ಉತ್ತರಾಯಣದ ಪರ್ವಕಾಲಕ್ಕಾಗಿನೇ. ಸೌರಮಾನ ಮಾಸದ ಪ್ರಕಾರ ಹಿಂದೂಗಳೆಲ್ಲರೂ ಕೂಡ ಆಚರಿಸುವಂತಹ ಪ್ರತ್ಯೇಕ ಹಬ್ಬ ಸಂಕ್ರಾಂತಿ. ಸೌರಮಾನ ಯುಗಾದಿಯನ್ನ ಕೆಲವು ಕಡೆ ಆಚರಿಸಿದ್ರು ಕೂಡ ಸೌರಮಾನ ಮಾಸದ ಅನುಗುಣವಾಗಿ ಸಾರ್ವತ್ರಿಕವಾಗಿ ಆಚರಣೆಗೊಳ್ಳೋದು ಸಂಕ್ರಾಂತಿ ಮಾತ್ರ. ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ಹಬ್ಬಗಳನ್ನ ಚಾಂದ್ರಮಾನ ಮಾಸದ ಪ್ರಕಾರನೇ ಮಾಡಲಾಗತ್ತೆ.
ಆದ್ರೆ ಸಂಕ್ರಾಂತಿ ಮಾತ್ರ ಸೂರ್ಯನ ಹಬ್ಬ. ಸಂಕ್ರಾಂತಿ ಹಬ್ಬವನ್ನ ಸೌರಮಾನ ಪದ್ಧತಿಯ ಪ್ರಕಾರನೇ ನಡೆಸೋದ್ರಿಂದ ಪ್ರತಿ ವರ್ಷ ಕೂಡ ಇದೇ ಜನವರಿ 14ನೇ ತಾರೀಕು ಅಥವಾ 15ನೇ ತಾರೀಕು ಬರತ್ತೆ. ಈ ಬಾರಿ ಈ ಸಂಕ್ರಾಂತಿ ಹಬ್ಬ ಜನವರಿ 15ನೇ ತಾರೀಕು ಆಚರಣೆಯಾಗ್ತಿರೋದು ವಿಶೇಷ ಅಂತಾನೆ ಹೇಳ್ಬೋದು. 1000 ವರ್ಷದ ಹಿಂದೆ ಮಕರ ಸಂಕ್ರಾಂತಿ ಹಬ್ಬವನ್ನ ಡಿಸೆಂಬರ್ 31ನೇ ತಾರೀಕು ಆಚರಿಸಲಾಗ್ತಿತ್ತು. ಭೂಮಿಯ ಚಲನೆಗೆ ತಕ್ಕಂತೆ ಈ ದಿನಾಂಕದಲ್ಲಿ ಕ್ರಮೇಣ ಬದಲಾಗ್ತಾ ಆಗ್ತಾ ಇದೀಗ ಜನವರಿ 15ಕ್ಕೆ ಬಂದು ನಿಂತಿದೆ. ಚಳಿಗಾಲದ ಸಮಯದಲ್ಲಿ ಸುಗ್ಗಿ ಸಂಭ್ರಮವನ್ನ ಆಚರಿಸೋಕೆ ಈ ಹಬ್ಬವನ್ನ ಆಚರಿಸ್ತಾರೆ. ಅಯನದ ಆರಂಭವನ್ನ ಸೂಚಿಸೋದಕ್ಕೆ ಹಿಂದೂ ಮತದಲ್ಲಿ ಸಂಕ್ರಾಂತಿಯನ್ನ ಬಿಟ್ರೆ ಬೇರೆ ಹಬ್ಬ ಇಲ್ಲ. ಉತ್ತರಾಯಣ ಆರಂಭವನ್ನ ಸಂಕ್ರಾಂತಿ ಅಂತ ಸೂಚಿಸುತ್ತೆ. ಮಕರ ಸಂಕ್ರಾಂತಿಗೆ ಹಲವು ಹೆಸರುಗಳಿವೆ. ನಮ್ಮ ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಅಂತ ಕರೆದ್ರೆ ತಮಿಳುನಾಡಿನಲ್ಲಿ ಪೊಂಗಲ್ ಹಬ್ಬ ಅಂತ ಕರೀತಾರೆ. ಸಂಕ್ರಾಂತಿ ಅಂದ್ರೆ ಗುಜರಾತ್, ಮಹಾರಾಷ್ಟ್ರ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಗಾಳಿಪಟ ಹಬ್ಬ ಅಂತ ಕೂಡ ಆಚರಿಸ್ತಾರೆ. ಈ ಮಕರ ಸಂಕ್ರಾಂತಿ ಹಬ್ಬದಂದು ಎತ್ತುಗಳ ಒಂದು ಆ ಹಾರಾಟ ನೋಡೋಕೆ ತುಂಬಾ ಚಂದ. ಉತ್ತರ ಕರ್ನಾಟಕದಲ್ಲಿ ಈ ಹಬ್ಬ ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಎತ್ತುಗಳಿಗೆ ಅಲಂಕಾರ ಮಾಡಿ ಕಿಚ್ಚು ಹಾಯಿಸ್ತಾರೆ. ಕಿಚ್ಚು ಹಾಯಿಸೋದು ಅಂತಂದ್ರೆ ಬೆಂಕಿಯಿಂದ ಎತ್ತುಗಳನ್ನ ಹಾರಿಸೋದು. ಯಾಕಂದ್ರೆ ಕ್ರಿಮಿಕೀಟಗಳು ಏನೇ ಇದ್ರೂ ಹಸುಗಳಲ್ಲಿ ಅದೆಲ್ಲವೂ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈ ಮಕರ ಸಂಕ್ರಾಂತಿಗೆ ಇದು ಕೂಡ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಈ ಮಕರ ಸಂಕ್ರಾಂತಿಯಂದು ಎಲ್ಲಾ ಮಹಿಳೆಯರು ಒಂದು ದೊಡ್ಡ ಮೈದಾನದಲ್ಲಿ ಕಟ್ಟಿಗೆ ಒಲೆಯಲ್ಲಿ ಮಡಕೆಯಲ್ಲಿ ಪೊಂಗಲ್ ಮಾಡುವಂತಹ ಪದ್ಧತಿ ಇದೆ. ಇದು ನಿಜಕ್ಕೂ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಈಗ ಈ 2019ರಲ್ಲಿ ಮಕರ ಸಂಕ್ರಾಂತಿ ಯಾವಾಗ ಆಚರಿಸಬೇಕು, ಅದರ ಮುಹೂರ್ತ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ವರ್ಷ ಮಕರ ಸಂಕ್ರಾಂತಿಯು ಜನವರಿ 14ರಿಂದ ಶುರುವಾಗಿ ಜನವರಿ 15ರ ತನಕ ಇರುತ್ತೆ ಅಂತ ಹಿಂದೂ ಪಂಚಾಂಗ ಹೇಳಿದೆ. ಪುಣ್ಯಕಾಲ ಮುಹೂರ್ತ ಬೆಳಗ್ಗೆ 7:20ರಿಂದ ಮಧ್ಯಾಹ್ನ 12:40, ಅವಧಿ 5 ಗಂಟೆ 19 ನಿಮಿಷ. ಸಂಕ್ರಾಂತಿ ಸಮಯ ಜನವರಿ 14ರ ರಾತ್ರಿ 8:05ರಿಂದ ಮಹಾಪುಣ್ಯಕಾಲ ಮುಹೂರ್ತ ಬೆಳಗ್ಗೆ 7:20ರಿಂದ ರಾತ್ರಿ 9:07, ಅವಧಿ 1 ಗಂಟೆ 46 ನಿಮಿಷ. ಈ ಸಮಯದಲ್ಲಿ ಸೂರ್ಯನಿಗೆ ಪೂಜೆ ಮಾಡಿದ್ರೆ ಖಂಡಿತ ಶ್ರೇಷ್ಠ. ಈಗ ಮಕರ ಸಂಕ್ರಾಂತಿ ಹಬ್ಬಕ್ಕೂ ಗಾಳಿಪಟಕ್ಕೂ ಏನ್ ಸಂಬಂಧ ಅಂತ ತಿಳ್ಕೊಳ್ಳೋಣ. ಹೆಚ್ಚಿನವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ತುಂಬಾ ಹಿಂದಿನ ಕಾಲದಲ್ಲಿ ಬೆಳಗಿನ ಸಮಯದಲ್ಲಿ ಸೂರ್ಯನ ಕಿರಣಗಳು ಇನ್ನೂ ಎಳೆದಾಗಿರೋದ್ರಿಂದ ಕಣ್ಣಿಗೆ ಹಾಗೆ ಮೈಗೆ ಒಳ್ಳೇದು ಅಂತ ದೊಡ್ಡೋರು ಹೇಳ್ತಾ ಇದ್ರು. ಹೀಗಾಗಿ ಗಾಳಿಪಟವನ್ನ ಹಾರಿಸಲಾಗ್ತಿತ್ತು. ಈ ಕಿರಣಗಳು ಅತ್ಯಂತ ಆರೋಗ್ಯಕರವಾಗಿದ್ದು, ಅಲ್ಲದೆ ಚಳಿಗಾಲದಲ್ಲಿ ಒಣಹವೆ ಮತ್ತೆ ಇತರ ಕಾರಣಗಳಿಂದ ಸೋಂಕು ಹರಡೋ ಸಾಧ್ಯತೆ ಹೆಚ್ಚಿತ್ತು. ಇದರಿಂದ ಪಾರಾಗೋಕೆ ಹಾಗೆ ಸೂರ್ಯನ ಬೆಳಕನ್ನ ಹೆಚ್ಚಿನ ಪ್ರಮಾಣದಲ್ಲಿ ಹೀರಿ ಆರೋಗ್ಯವನ್ನ ವೃದ್ಧಿಸ್ಕೊಳ್ಳೋಕೋಸ್ಕರ ಗಾಳಿಪಟವನ್ನ ಬೆಳ್ಳಂಬೆಳಗ್ಗೆ ಹಾರಿಸೋದು ಒಂದು ಪದ್ಧತಿ ಶುರುವಾಯಿತು. ಇದರಿಂದ ಬರ್ತಾ ಬರ್ತಾ ಗಾಳಿಪಟ ಹಬ್ಬ ಅಂತಾನೆ ಮಕರ ಸಂಕ್ರಾಂತಿ ಎಂದು ಆಚರಿಸ್ತಾರೆ. ಮಕರ ಸಂಕ್ರಾಂತಿ ಕೇವಲ ಸೂರ್ಯನ ಉದಯದ ದಿಕ್ಕನ್ನ ಬದಲಿಸೋದು ಮಾತ್ರವಲ್ಲ, ಹಲವು ಮಹಾ ಮೇಳಗಳಿಗೂ ಪ್ರಾರಂಭ ಕೊಡುತ್ತೆ. ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ವಿಶ್ವ ಪ್ರಸಿದ್ಧವಾಗಿದ್ದು ಈ ದಿನದಂದೇ ಪ್ರಾರಂಭ ಪಡೆಯತ್ತೆ. ತದ್ವಿರುದ್ಧವಾಗಿ ಭಾರತದ ಕೇರಳ ಶಬರಿಮಲೆ ಮೇಳ ಕೂಡ ಈ ದಿನದಂದು ಕೊನೆಗೊಳ್ಳುತ್ತೆ.
ಹೀಗೆ ಮಕರ ಸಂಕ್ರಾಂತಿಯ ವಿಶೇಷತೆಗಳು ಸಾಕಷ್ಟಿವೆ. ಇದರಲ್ಲಿ ಕೆಲವೊಂದನ್ನ ಹೇಳಿದ್ದೀನಿ ಅಷ್ಟೇ. ನೀವು ಕೂಡ ಮಕರ ಸಂಕ್ರಾಂತಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಖುಷಿಯಿಂದ ಆಚರಿಸಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.